Amazon rainforest ಈ ರಹಸ್ಯವಾದ ಕಾಡಿನ ಬಗ್ಗೆ ನಿಮ್ಗೆ ತುಂಬಾನೇ ಇನ್ಫಾರ್ಮೇಶನ್ ಗೊತ್ತಿರುತ್ತೆ. ನಮ್ಮ ಚಾನೆಲ್ ಅಲ್ಲಿ ಕೂಡ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಇದು ಕೇವಲ ಪ್ರಪಂಚದಲ್ಲಿರುವ ಅತಿ ದೊಡ್ಡ ರೈನ್ ಫಾರೆಸ್ಟ್ ಅಲ್ಲ, ಇದರಲ್ಲಿರುವ ಗಿಡ ಮರಗಳು ಹೆಚ್ಚು ಪ್ರಮಾಣದಲ್ಲಿ ಆಕ್ಸಿಜನ್ ಅನ್ನ ರಿಲೀಸ್ ಮಾಡ್ತವೆ. ಇದರಿಂದ ಈ amazon rainforest ಅನ್ನ ಭೂಮಿಯ ಶ್ವಾಸಕೋಶ ಅಂತ ಕರೀತಾರೆ. ಕೆಲವು ಕೋಟ್ಯಾಂತರ ವರ್ಷಗಳ ಹಿಂದೆ ಭೂಮಿಯ ಮೇಲಿರುವ ಜೀವರಾಶಿಗಳನ್ನ ನಾಶ ಮಾಡಿದ ಒಂದು ಆಸ್ಟ್ರಾಯ್ಡ್ ಈ ರಹಸ್ಯವಾದ amazon ಕಾಡು ಹುಟ್ಟೋದಕ್ಕೆ ಕಾರಣವಾಗಿದೆ ಅನ್ನೋದು ನಿಮ್ಗೆ ಗೊತ್ತಾ? ಈ ಭೂಮಿ ತನ್ನ ಜೀವನದಲ್ಲಿ 5 ಅತಿ ದೊಡ್ಡ ಮಾಸ್ ಎಕ್ಸ್ಟಿಂಕ್ಷನ್ಸ್ ಅನ್ನ ನೋಡಿದೆ. ಇಷ್ಟೆಲ್ಲ ಆದ್ಮೇಲೆನೆ ಈ ರಹಸ್ಯವಾದ amazon rainforest ನ ಜನ್ಮ ಆಗಿರೋದು. ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಬೇಕು ಅಂದ್ರೆ ನಾವು ಕೋಟ್ಯಾಂತರ ವರ್ಷಗಳ ಹಿಂದಕ್ಕೆ ಹೋಗ್ಬೇಕು. ಬನ್ನಿ ನಮ್ಮ ಟೈಮ್ ಮೆಷಿನ್ ಅಲ್ಲಿ ಹೋಗ್ಬಿಟ್ಟು ಬರೋಣ. ಡೆಸ್ಟಿನೇಷನ್ ರೀಚ್ ಆಗೋದ್ರೊಳಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಒತ್ತಿ. amazon ಕಾಡಿನ ಹೆಸರು ಕೇಳಿದ ತಕ್ಷಣ ನಮ್ಮ ತಲೆಯಲ್ಲಿ ಫಸ್ಟ್ ಬರೋದು ಹಾವುಗಳು. ಯಾಕಂದ್ರೆ ತುಂಬಾ ಜಾತಿಯ ಹಾವುಗಳನ್ನ ಈ ಕಾಡಿನಲ್ಲಿ ನಾವು ನೋಡಬಹುದು. ಉದಾಹರಣೆಗೆ ಅನಕೊಂಡ, ಪೈಥಾನ್, ಕೋಬ್ರಾ ಎಕ್ಸೆಟ್ರಾ. ಈ ಕಾಡಿನಲ್ಲಿ ಜೀವಿಸುತ್ತಿರುವ ಜೀವಿಗಳ ಸೈಜ್ ಅನ್ನೋದು ತುಂಬಾನೇ ದೊಡ್ಡದಾಗಿರುತ್ತೆ. ಉದಾಹರಣೆಗೆ ನಾರ್ಮಲ್ ಅನಕೊಂಡ ಹಾವುಗಳಿಗಿಂತ ಈ amazon ಕಾಡಿನಲ್ಲಿ ಕಂಡುಬರುವ ಈ ಗ್ರೀನ್ ಅನಕೊಂಡಾದ ಸೈಜ್ ತುಂಬಾನೇ ದೊಡ್ಡದಾಗಿರುತ್ತೆ. ಯಾಕಂದ್ರೆ ಇಲ್ಲಿರುವ ವಾತಾವರಣ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಅಂದ್ರೆ ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಯಾವ ರೀತಿಯ ವಾತಾವರಣ ಇತ್ತೋ ಅದೇ ರೀತಿಯ ವಾತಾವರಣ ಈಗಲೂ ಕೂಡ ಇಲ್ಲಿದೆ. ಇಲ್ಲಿ ಕಂಡುಬರುವ ಬುಲೆಟ್ ಆಂಟ್ಸ್ ಗಳ ಬಗ್ಗೆ ಆಲ್ರೆಡಿ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಈ ರೀತಿಯ ಡೇಂಜರಸ್ ಆದ ಜೀವಿಗಳು amazon ನಲ್ಲಿ ಲೆಕ್ಕವಿಲ್ಲದಷ್ಟು ಇವೆ. ಅಂದ್ರೆ ಈ ಜೀವಿಗಳು amazon ಕಾಡಿನಲ್ಲಿ ಮಾತ್ರವೇ ಕಾಣಿಸ್ತವೆ, ಬೇರೆ ಎಲ್ಲೂ ಕಾಣಿಸೋದಿಲ್ಲ. ಅಷ್ಟೊಂದು ವಿಚಿತ್ರವಾದ ಕಾಡು ಇದು. ಈ ಕಾಡಿನ ಮೇಲೆ ವಿಜ್ಞಾನಿಗಳು ಈಗಲೂ ಕೂಡ ರಿಸರ್ಚ್ ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ಈ ಕಾಡಿನ 75% ಅಷ್ಟು ಭಾಗದಲ್ಲಿ ಇಲ್ಲಿಯವರೆಗೂ ಯಾವ ಆಧುನಿಕ ಮನುಷ್ಯ ಹೋಗಿಲ್ಲ. ಅಂದ್ರೆ ಅಷ್ಟೊಂದು ದಟ್ಟವಾಗಿದೆ ಈ ಕಾಡು. ಈ ದಟ್ಟವಾದ ಕಾಡಿನ ಒಳಗೆ ರಿಸರ್ಚ್ ಮಾಡಲು ಬೇಕಾಗುವ ಗ್ಯಾಜೆಟ್ಸ್ ಅನ್ನ ತಗೊಂಡು ಹೋಗೋದು ತುಂಬಾನೇ ಕಷ್ಟ. ಜೊತೆಗೆ amazon rainforest ನಲ್ಲಿ ನೂರಾರು ಬುಡಕಟ್ಟು ಜಾತಿಗಳಿವೆ. ಇಲ್ಲಿನ ಹೆಚ್ಚು ಬುಡಕಟ್ಟು ಜನರಿಗೆ ನಮ್ಮ ಆಧುನಿಕ ಜಗತ್ತಿನ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ತುಂಬಾನೇ ವೇಗವಾಗಿ ಕಾಡುಗಳನ್ನ ನಾಶ ಮಾಡ್ತಿದ್ದಾರೆ. ಒಂದು ವೇಳೆ ಈ amazon ಕಾಡು ಕೂಡ ನಾಶವಾಗಿ ಹೋದ್ರೆ ಈ ಪ್ರಪಂಚದಲ್ಲಿ ಹಲವಾರು ಜೀವರಾಶಿಗಳು ಕಂಪ್ಲೀಟ್ ಆಗಿ ಅಳಿದು ಹೋಗ್ತವೆ. ಜೊತೆಗೆ ಭೂಮಿಯ ಮೇಲಿನ ಆಕ್ಸಿಜನ್ ಲೆವೆಲ್ಸ್ ಕೂಡ ತುಂಬಾನೇ ಕಡಿಮೆಯಾಗುತ್ತೆ. ಈ amazon rainforest ನ ಮೇಲೆ ಯಾವಾಗ್ಲೂ ರಿಸರ್ಚ್ ನಡೆಯುತ್ತಲೇ ಇರುತ್ತೆ. ಲೀಡ್ಸ್ ಯೂನಿವರ್ಸಿಟಿ 2017ರಲ್ಲಿ amazon rainforest ನ ಮೇಲೆ ಒಂದು ರಿಸರ್ಚ್ ಮಾಡುತ್ತೆ. ಇದು ವಾತಾವರಣದಲ್ಲಿರುವ ಹೆಚ್ಚು ಪ್ರಮಾಣದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಅಬ್ಸರ್ವ್ ಮಾಡಿಕೊಂಡು ಹೆಚ್ಚು ಪ್ರಮಾಣದಲ್ಲಿ ಆಕ್ಸಿಜನ್ ರಿಲೀಸ್ ಮಾಡುತ್ತೆ ಅಂತ ಹೇಳುತ್ತೆ. ಅಷ್ಟಕ್ಕೂ ಈ ರಹಸ್ಯವಾದ amazon rainforest ಹುಟ್ಟಿದಾದ್ರೂ ಹೇಗೆ? ನೀವೆಲ್ಲರೂ ಕೇಳಿರ್ತೀರಾ, ಒಂದು ಆಸ್ಟ್ರಾಯ್ಡ್ ಭೂಮಿಯನ್ನ ಡಿಕ್ಕಿ ಹೊಡೆದಿದ್ರಿಂದ ಡೈನೋಸರ್ಗಳು ನಾಶವಾಗಿ ಹೋದ್ವು ಅಂತ. ಅದೇ ಆಸ್ಟ್ರಾಯ್ಡ್ ಇಂದಾನೆ ಈ amazon rainforest ಹುಟ್ಟಿದೆ. ಈ ಘಟನೆಯನ್ನ ಕ್ರಿಟೇಷಿಯಸ್ ಮಾಸ್ ಎಕ್ಸ್ಟಿಂಕ್ಷನ್ ಅಂತ ಕರೀತಾರೆ. ಈ ಆಸ್ಟ್ರಾಯ್ಡ್ ಇಂದ ಕೇವಲ ಪ್ರಾಣಿ ಪಕ್ಷಿಗಳು ನಾಶವಾಗಿಲ್ಲ, ಸಸ್ಯವರ್ಗದ ಮೇಲೆ ಕೂಡ ಇದರ ಪರಿಣಾಮ ಬೀರುತ್ತೆ. ಈ ಭಯಂಕರವಾದ ಮಾಸ್ ಎಕ್ಸ್ಟಿಂಕ್ಷನ್ ಇಂದಾನೆ ಈಗ ಭೂಮಿಯ ಮೇಲೆ ಮನುಷ್ಯ ಇರೋದಕ್ಕೆ ಸಾಧ್ಯವಾಗಿರೋದು. 66 ಮಿಲಿಯನ್ ವರ್ಷಗಳ ಹಿಂದೆ ಹೆಚ್ಚು ಕಡಿಮೆ 15 ಕಿಲೋಮೀಟರ್ ಅಷ್ಟು ದೊಡ್ಡದಾಗಿರುವ ಒಂದು ಆಸ್ಟ್ರಾಯ್ಡ್ ಭೂಮಿಯನ್ನ ಡಿಕ್ಕಿ ಹೊಡೆಯುತ್ತೆ. ಇದರಿಂದ ಭೂಮಿಯಲ್ಲಿರುವ ದೊಡ್ಡ ಗಾತ್ರದ ಎಲ್ಲಾ ಜೀವರಾಶಿಗಳು ಸತ್ತು ಹೋಗ್ತವೆ. ಜೊತೆಗೆ ಸಮುದ್ರದಲ್ಲಿ ತುಂಬಾನೇ ಎತ್ತರದ ಅಲೆಗಳು ಕ್ರಿಯೇಟ್ ಆಗ್ತವೆ. ಈ ಆಸ್ಟ್ರಾಯ್ಡ್ ನ ಡಿಕ್ಕಿಯಿಂದ ಕ್ರಿಯೇಟ್ ಆದ ಧೂಳು ನಿಧಾನವಾಗಿ ಆಕಾಶವೆಲ್ಲ ಮುಚ್ಚಿಕೊಳ್ಳುತ್ತೆ. ಅಂದ್ರೆ ಭೂಮಿಯ ವಾಯುಮಂಡಲ ಕಂಪ್ಲೀಟ್ ಆಗಿ ಧೂಳು ಮತ್ತು ಗ್ಯಾಸ್ ಇಂದ ಮುಚ್ಚಿ ಹೋಗುತ್ತೆ. ಇದರಿಂದ ಸೂರ್ಯನ ಕಿರಣಗಳು ಕೂಡ ಭೂಮಿಯ ಮೇಲೆ ಬೀಳೋದು ನಿಂತು ಹೋಗುತ್ತೆ. ಹಾಗೆ ಭೂಮಿಯ ಟೆಂಪರೇಚರ್ ಕೂಡ ವೇಗವಾಗಿ ಕಡಿಮೆಯಾಗುತ್ತೆ. ಭೂಮಿಯ ಮೇಲೆ ಸಡನ್ ಆಗಿ ಬಂದ ಈ ಬದಲಾವಣೆಗಳಿಂದ 75% ಅಷ್ಟು ಜೀವರಾಶಿಗಳು ಕಂಪ್ಲೀಟ್ ಆಗಿ ನಾಶವಾಗಿ ಹೋಗ್ತವೆ. ಕೆಲವು ವರ್ಷಗಳ ನಂತರ ವಾಯುಮಂಡಲದಲ್ಲಿರುವ ಧೂಳು ಕ್ಲಿಯರ್ ಆಗಿ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಮತ್ತೆ ಬೀಳೋದಕ್ಕೆ ಶುರುವಾಗುತ್ತೆ. ಆದ್ರೆ ಗ್ರೀನ್ ಹೌಸ್ ಗ್ಯಾಸಸ್ ಭೂಮಿಯ ವಾಯುಮಂಡಲದಲ್ಲಿ ಸೇರ್ಕೊಂಡು ಮತ್ತೆ ಭೂಮಿಯ ಟೆಂಪರೇಚರ್ ಹೆಚ್ಚಾಗುವ ತರ ಮಾಡುತ್ತೆ. ಈ ಮಾಸ್ ಎಕ್ಸ್ಟಿಂಕ್ಷನ್ ನ ನಂತರ ಮ್ಯಾಮಲ್ಸ್ ಹಾಗೂ ಇತರೆ ಜೀವಿಗಳು ಮತ್ತೆ ಅಸ್ತಿತ್ವಕ್ಕೆ ಬರ್ತವೆ. ಈ ಜೀವಿಗಳು ಲಕ್ಷಾಂತರ ವರ್ಷಗಳ ಕಾಲ ಎವಾಲ್ವ್ ಆಗಿ ಈಗಿನ ಕಾಲದಲ್ಲಿರುವ ಎಲ್ಲಾ ಜೀವಿಗಳು ಬಂದಿವೆ. ಅದರಲ್ಲಿ ಮನುಷ್ಯ ಕೂಡ ಒಬ್ಬ. ಒಂದು ವೇಳೆ ಈ ಆಸ್ಟ್ರಾಯ್ಡ್ ಭೂಮಿಯನ್ನ ಡಿಕ್ಕಿ ಹೊಡೆದಿಲ್ಲ ಅಂದಿದ್ರೆ ಪ್ರೆಸೆಂಟ್ ಮನುಷ್ಯ ಅನ್ನುವ ಜೀವಿನೇ ಇರ್ತಾ ಇರ್ಲಿಲ್ಲ. amazon rainforest ಇಷ್ಟೊಂದು ದಟ್ಟವಾಗಿ ಬೆಳೆಯೋದಕ್ಕೆ ಕೂಡ ಈ ಆಸ್ಟ್ರಾಯ್ಡೇ ಕಾರಣ. ಮೊದಲಿಗೆ ದೊಡ್ಡ ದೊಡ್ಡ ಗಿಡ ಮರಗಳು ಇದ್ವು. ಅಂದ್ರೆ ಡೈನೋಸರ್ಗಳು ಭೂಮಿಯ ಮೇಲೆ ರಾಜ್ಯಭಾರ ಮಾಡುವ ಸಮಯದಲ್ಲಿ ಕೆಲವು ಸಸ್ಯಾಹಾರಿ ಡೈನೋಸರ್ಗಳು ಈ ದೊಡ್ಡ ದೊಡ್ಡ ಗಿಡ ಮರಗಳನ್ನ ತಿಂತಾ ಇದ್ವು. ಇದರಿಂದ ಆ ಗಿಡ ಮರಗಳು ಹೆಚ್ಚಾಗಿ ಬೆಳೆಯೋದಕ್ಕೆ ತುಂಬಾನೇ ಕಷ್ಟವಾಗಿತ್ತು. ಯಾಕಂದ್ರೆ ಈ ದೈತ್ಯವಾದ ಡೈನೋಸರ್ಗಳಿಗೆ ಬೇಕಾಗುವಷ್ಟು ಆಹಾರ ಸಿಗ್ತಾ ಇರ್ಲಿಲ್ಲ. ಇದರಿಂದ ದಟ್ಟವಾದ ಕಾಡುಗಳು ಬೆಳೆಯೋದಕ್ಕೆ ತುಂಬಾನೇ ಕಷ್ಟವಾಗಿತ್ತು. ಭೂಮಿಯ ಮೇಲೆ ಆಸ್ಟ್ರಾಯ್ಡ್ ಬಿದ್ದ ಮೇಲೆ ಎಲ್ಲಾ ಡೈನೋಸರ್ಗಳು ಸತ್ತು ಹೋಗ್ತವೆ. ಆಮೇಲೆ ಈ ಗಿಡ ಮರಗಳನ್ನ ತಿನ್ನೋದಕ್ಕೆ ಯಾವ ದೈತ್ಯಕಾರದ ಜೀವಿ ಕೂಡ ಇರ್ಲಿಲ್ಲ. ಆದ್ರೆ ಈ ಆಸ್ಟ್ರಾಯ್ಡ್ ಅನ್ನೋದು ಈಗ ಇರುವ amazon rainforest ನ ಮೇಲೆ ಬಿದ್ದು ಸಂಪೂರ್ಣವಾಗಿ ನಾಶವಾಗುವ ರೀತಿ ಮಾಡಿತ್ತು. ಅಲ್ಲಿ ಯಾವುದೇ ರೀತಿಯ ಜೀವರಾಶಿ ಕೂಡ ಬದುಕಿರ್ಲಿಲ್ಲ. ಜೊತೆಗೆ ಆ ಜಾಗ ಪೂರ್ತಿ ರೇಡಿಯೇಷನ್ ಇಂದ ತುಂಬಿ ಹೋಗಿತ್ತು. ಈ ಆಸ್ಟ್ರಾಯ್ಡ್ ಎಷ್ಟೊಂದು ಡೇಂಜರ್ಸ್ ಆಗಿ ಭೂಮಿಯನ್ನ ಡಿಕ್ಕಿ ಹೊಡೆದಿತ್ತು ಅಂದ್ರೆ ಅಲ್ಲಿರುವ ಗಿಡ ಮರಗಳು ಕೂಡ ಸುಟ್ಟು ಬೂದಿಯಾಗಿದ್ವು. ವಿಜ್ಞಾನಿಗಳ ಪ್ರಕಾರ ಈ ಜಾಗದಲ್ಲಿ ಒಂದು ದೊಡ್ಡ ಗುಂಡಿ ಕ್ರಿಯೇಟ್ ಆಗಿತ್ತು. ಸಮಯ ಕಳೆದಂತೆ ಇಲ್ಲಿ ಎಲ್ಲ ನಾರ್ಮಲ್ ಆಗೋದಕ್ಕೆ ಶುರುವಾಗುತ್ತೆ ಹಾಗೂ ಮತ್ತೆ ಆ ಪ್ರದೇಶದಲ್ಲಿ ಜೀವ ಹುಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಬಾರಿ ಇಲ್ಲಿ ದಟ್ಟವಾದ ಕಾಡು ಬೆಳೆಯೋದನ್ನ ತಡೆಯೋದಕ್ಕೆ ಡೈನೋಸರಸ್ ರೀತಿಯ ಯಾವುದೇ ದೈತ್ಯವಾದ ಜೀವಿಗಳು ಇರ್ಲಿಲ್ಲ. ಇದರಿಂದ ತುಂಬಾನೇ ವೇಗವಾಗಿ ಈ ದಟ್ಟವಾದ ಕಾಡು ಬೆಳೆಯುತ್ತೆ. ಯಾವ ರೇಡಿಯೇಷನ್ ಈ ಪ್ರದೇಶವನ್ನ ನಾಶ ಮಾಡಿತ್ತೋ ಅದೇ ರೇಡಿಯೇಷನ್ ಈ amazon rainforest ನಲ್ಲಿರುವ ಗಿಡ ಮರಗಳು ಬೆಳೆಯೋದಕ್ಕೆ ಯೂಸ್ ಆಗುತ್ತೆ. ಈ ಕಾಡಿನಲ್ಲಿ ಅತಿ ಹೆಚ್ಚು ಫಲವತ್ತಾಗಿರುವ ನೆಲ ಇದೆ. ಭೂಮಿಯನ್ನ ಡಿಕ್ಕಿ ಹೊಡೆದ ಆಸ್ಟ್ರಾಯ್ಡ್ ಹೆಚ್ಚು ಕಡಿಮೆ 12 ಕಿಲೋಮೀಟರ್ ಅಷ್ಟು ದೊಡ್ಡದಾಗಿತ್ತು. ಈ amazon rainforest ಬೇರೆ ರೈನ್ ಫಾರೆಸ್ಟ್ ಗಳಿಗಿಂತ ನೋಡಲು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದ್ರೆ ಕೆಲವು ಸಸ್ಯ ವರ್ಗಗಳು ಮತ್ತು ಜೀವಿಗಳು ಈ amazon rainforest ನಲ್ಲಿ ಬಿಟ್ರೆ ಬೇರೆ ಎಲ್ಲೂ ಕಂಡು ಬರೋದಿಲ್ಲ. ಹಾಗೂ ಈ ಡೀಪ್ ಫಾರೆಸ್ಟ್ ನಲ್ಲಿ ಎಷ್ಟೊಂದು ಮಿಸ್ಟರಿಗಳು ಇವೆ ಅನ್ನೋದೇ ಒಂದು ಅತಿ ದೊಡ್ಡ ಮಿಸ್ಟರಿಯಾಗಿದೆ.
ಯಾಕಂದ್ರೆ ಯಾವ ಆಧುನಿಕ ಮನುಷ್ಯ ಕೂಡ ಈ amazon rainforest ಅನ್ನ ಸಂಪೂರ್ಣವಾಗಿ ಎಕ್ಸ್ಪ್ಲೋರ್ ಮಾಡಿಲ್ಲ, ಮಾಡೋದು ಕೂಡ ತುಂಬಾನೇ ಕಷ್ಟ. ಆಸ್ಟ್ರಾಯ್ಡ್ ಬಿದ್ದ ಮೇಲೆ ಈ ಕಾಡಿನ ಒಳಗಡೆ ಒಂದು ಹೊಸ ಪ್ರಪಂಚ ಕ್ರಿಯೇಟ್ ಆಗಿರ್ಬೋದು. ಈ amazon rainforest ಗಿಂತ ದಟ್ಟವಾದ ಕಾಡು ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಇದಕ್ಕೆಲ್ಲ ಈ ಆಸ್ಟ್ರಾಯ್ಡೇ ಕಾರಣ. ಇದನ್ನ ನೀವು ಕೇಳಿರ್ಬೋದು. ವಾಲ್ಕನೋ ಬ್ಲಾಸ್ಟ್ ಆದ ಮೇಲೆ ಲಾವಾದಿಂದ ಅಲ್ಲಿ ಸುತ್ತಮುತ್ತ ಇರುವ ಎಲ್ಲಾ ಜೀವರಾಶಿಗಳು ಕೂಡ ನಾಶವಾಗ್ತವೆ. ಹಾಗೂ ಆ ಘಟನೆ ನಡೆದ ಕೆಲವು ವರ್ಷಗಳ ನಂತರ ಅದೇ ಲಾವಾದಿಂದ ಭೂಮಿ ಫಲವತ್ತಾಗಿ ಬದಲಾಗುತ್ತೆ ಹಾಗೂ ಹೊಸ ಜೀವ ಸೃಷ್ಟಿಯಾಗುತ್ತೆ. ಇದೆಲ್ಲ ಪ್ರಕೃತಿಯ ನಿಯಮಗಳು. ಇದನ್ನ ತಡೆಯೋ ಶಕ್ತಿ ಸದ್ಯಕ್ಕೆ ಮನುಷ್ಯನ ಕೈಯಲ್ಲಿ ಇಲ್ಲ. ಫ್ಯೂಚರ್ ಅಲ್ಲಿ ಕೂಡ ಮನುಷ್ಯನಿಗೆ ಆ ಶಕ್ತಿ ಬರೋದಿಲ್ಲ. ಬರೋದಕ್ಕೆ ಈ ಪ್ರಕೃತಿ ಬಿಡೋದಿಲ್ಲ. ಒಂದು ನಾಶವಾಯ್ತು ಅಂದ್ರೆ ಮತ್ತೊಂದರ ಪ್ರಾರಂಭ ಆಗ್ಲೇಬೇಕು. ಕ್ರಿಟೇಷಿಯಸ್ ಮಾಸ್ ಎಕ್ಸ್ಟಿಂಕ್ಷನ್ ಗಿಂತ ಮೊದಲ ಈ ಭೂಮಿಯ ಮೇಲೆ 4 ಮಾಸ್ ಎಕ್ಸ್ಟಿಂಕ್ಷನ್ ಆಗಿವೆ. ಅವು Ordovician mass extinction, Devonian mass extinction, Permian mass extinction ಹಾಗೂ ಟ್ರಯಾಸಿಕ್ ಮಾಸ್ ಎಕ್ಸ್ಟಿಂಕ್ಷನ್. ಕೊನೆಯದಾಗಿ ಆದದ್ದೇ ಈ ಕ್ರಿಟೇಷಿಯಸ್ ಮಾಸ್ ಎಕ್ಸ್ಟಿಂಕ್ಷನ್. ಈ ಎಲ್ಲಾ ಎಕ್ಸ್ಟಿಂಕ್ಷನ್ಸ್ ಇಂದ ಭೂಮಿಯ ಮೇಲೆ ಜೀವ ನಾಶವಾಯಿತು ಹಾಗೂ ಮತ್ತೊಂದು ಜೀವ ಹುಟ್ಟೋದಕ್ಕೆ ಈ ಭೂಮಿ ಸಿದ್ಧವಾಯಿತು. ಸೇಮ್ ಇದೇ ರೀತಿಯಲ್ಲಿ ಮುಂದೊಂದಿನ ಮತ್ತೊಂದು ಮಾಸ್ ಎಕ್ಸ್ಟಿಂಕ್ಷನ್ ಆಗುತ್ತೆ. ಆಗ ಮನುಷ್ಯ ಅನ್ನುವ ಪ್ರಾಣಿ ಕೂಡ ಸಂಪೂರ್ಣವಾಗಿ ನಾಶವಾಗಬಹುದು. ಮತ್ತೆ ಇನ್ನೊಂದು ಹೊಸ ಜೀವಕ್ಕೆ ಈ ಭೂಮಿ ಸಿದ್ಧವಾಗುತ್ತೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ನೀವೇ ಯೋಚನೆ ಮಾಡಿ, ಡೈನೋಸರ್ಗಳು ಈ ಭೂಮಿಯ ಮೇಲೆ ರಾಜ್ಯಭಾರ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಈ ಪ್ರಕೃತಿ ಅವುಗಳನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಅದೇ ರೀತಿಯಲ್ಲಿ ಈಗ ಮನುಷ್ಯ ಭೂಮಿಯ ಮೇಲೆ ರಾಜ್ಯಭಾರ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಕಳೆದ ಕೋಟ್ಯಾಂತರ ವರ್ಷಗಳಲ್ಲಿ ಅಂದ್ರೆ ಡೈನೋಸರ್ಗಳ ನಂತರ ಬೇರೆ ಯಾವ ಜೀವಿ ಕೂಡ ಈ ಭೂಮಿಯ ಮೇಲೆ ರಾಜ್ಯಭಾರ ಮಾಡುವ ಸಾಹಸ ಮಾಡಿಲ್ಲ. ಆದ್ರೆ ಈಗ ನಾವು ಮನುಷ್ಯರು ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಸಮಾಧಿಯನ್ನ ನಾವೇ ಸಿದ್ಧ ಮಾಡ್ತಿದ್ದೀವಿ. ಕೆಲವು ವರ್ಷಗಳಿಂದ ಬ್ರೆಜಿಲ್ ನಲ್ಲಿರುವ amazon rainforest ಅನ್ನ ತುಂಬಾ ವೇಗವಾಗಿ ನಾಶ ಮಾಡಲು ಶುರು ಮಾಡಿದ್ದೀವಿ. ನಿಮ್ಗೆ ಗೊತ್ತಾ, ಆಲ್ರೆಡಿ 17% ನಷ್ಟು amazon rainforest ಅನ್ನ ಕಡಿದು ನಾಶ ಮಾಡಿದ್ದೀವಿ. ಇದೇ ಸ್ಪೀಡ್ ನಲ್ಲಿ ಕಾಡುಗಳನ್ನ ಕಡಿಯುತ್ತಾ ಹೋದ್ರೆ ಆದಷ್ಟು ಬೇಗ ಭೂಮಿಯ ಮೇಲೆ ಆಕ್ಸಿಜನ್ ಕಡಿಮೆಯಾಗಿ ಉಸಿರಾಡೋಕೆ ತುಂಬಾನೇ ತೊಂದರೆ ಕ್ರಿಯೇಟ್ ಆಗುತ್ತೆ. ಸಮುದ್ರಗಳಿಂದ ಕೂಡ ನಮ್ಗೆ ಹೆಚ್ಚು ಪ್ರಮಾಣದಲ್ಲಿ ಆಕ್ಸಿಜನ್ ಬಿಡುಗಡೆಯಾಗುತ್ತೆ. ಇದೇ ಒಂದು ಕಾರಣದಿಂದ ಇನ್ನು ನಾವು ನೆಮ್ಮದಿಯಿಂದ ಉಸಿರಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಎಲ್ಲರೂ ಆಕ್ಸಿಜನ್ ಮಾಸ್ಕ್ ಗಳನ್ನ ಧರಿಸ್ಕೊಂಡು ಜೀವಿಸಬೇಕಾಗಿತ್ತು. ಆಲ್ರೆಡಿ ಹೆಚ್ಚುತ್ತಿರುವ ಪೊಲ್ಯೂಷನ್ ಇಂದ ಕೆಲವು ಕಡೆ ಡಬ್ಬಿಗಳಲ್ಲಿ ಆಕ್ಸಿಜನ್ ಅನ್ನ ಮಾರಾಟ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.